ಇದು ನಮ್ಮ ಮಂಗಳೂರಿನಿಂದ ಸುರತ್ಕಲ್ಗೆ ಹೋಗುವಂಥ ಹೆದ್ದಾರಿಯ ಬೈಕಂಪಾಡಿಯಲ್ಲಿರುವಂಥ ರೈಲ್ವೆ ಮೇಲ್ಸೇತುವೆ. ಈ ರೈಲ್ವೆ ಮೇಲ್ಸೇತುವೆ ಸೀದಾ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯಲ್ಲಿಯೂ ಕೂಡ ಸರಿಯಾದಂಥ ಒಂದು ಜನ ನಡ್ಕೊಂಡು ಹೋಗ್ಲಿಕ್ಕೆ ಸೈಡಲ್ಲಿ ಫುಟ್ಪಾತು ಇಲ್ಲ ಮತ್ತು ಅಗಲಗಳನ್ನು ಕೂಡ ಒಂದೇ ರೀತಿಯಲ್ಲಿ ಇಟ್ಕೊಂಡಿಲ್ಲ. ಅಲ್ಲಲ್ಲಿ ಅಗಲ ಕಿರಿದಾಗ್ತದೆ ಮತ್ತು ಕೆಲವು ಕಡೆ ಅಗಲವಾಗ್ತದೆ ಅನ್ನುವಂಥ ಸ್ಥಿತಿ ಇದೆ. ಅದರ ಜೊತೆಯಲ್ಲಿ ಈ ವರ್ಷ ಮಳೆಗಾಲ ಆರಂಭ ಆದಮೇಲೆ ಇಲ್ಲಿ ಹುಲ್ಲನ್ನೇ ಕತ್ತರಿಸಿಲ್ಲ. ಈಗ ಈ ಹೆದ್ದಾರಿಯ ರೈಲ್ವೆ ಮೇಲ್ಸೇತುವೆಯ ಹೆದ್ದಾರಿಯ ಎರಡೂ ಬದಿಗಳಲ್ಲಿ ಕೂಡ ಆಳೆತ್ತರದ ಹುಲ್ಲುಗಾವಲು ರೀತಿಯಲ್ಲಿ ಇವತ್ತು ಬೆಳೆದಿದೆ. ಅದರ ಬದಿಯಲ್ಲಿ ಪಾದಚಾರಿಗಳು ನಡ್ಕೊಂಡು ಹೋಗ್ಲಿಕ್ಕೂ ಕೂಡ ಒಂದು ಹೆಜ್ಜೆ ಊರ್ಲಿರುವಷ್ಟು ಕೂಡ ಜಾಗ ಇಲ್ಲ. ಏನು ಡಾಂಬರ್ ಇದೆ, ರಸ್ತೆ ಇದೆ, ಅಲ್ಲಿವರೆಗೂ ಕೂಡ ಹುಲ್ಲು ಬೆಳೆದಿದೆ. ಎಲ್ಲಾದರೂ ಕೂಡ ಅಲ್ಲಿ ಯಾವುದೇ ಜನವಸತಿಯೋ ಅಂಗಡಿಗಳು ಇಲ್ಲದ ಬ್ರಿಡ್ಜ್ ಆಗಿರೋದ್ರಿಂದ ಅಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಪಾದಚಾರಿಗಳಿಗೆ ಈ ದೊಡ್ಡ ಟ್ರಕ್ಗಳು ಈ ಹುಲ್ಲು ಎದುರಾಗೋದ್ರಿಂದ ಪಾದಚಾರಿಗಳು ಅಥವಾ ಟೂ ವೀಲರ್ನವರು ಅವರಿಗೆ ಕಾಣೋದಿಲ್ಲ. ಕಾಣದಂಥ ಸ್ಥಿತಿಯಲ್ಲಿ ಏನಾದರೂ ಸಣ್ಣ ಪುಟ್ಟ ರೀತಿಯಲ್ಲಿ ಅವರಿಗೆ ಈ ದೊಡ್ಡ ಬೃಹತ್ ಗಾತ್ರದ ಟ್ರಕ್ಗಳು, ಎಕ್ಸ್ಪ್ರೆಸ್ ಬಸ್ಸುಗಳು ತಾಗಿದರೆ ಟೂ ವೀಲರ್ನವರು ಅಥವಾ ದಾರಿ ಹೋಕರು ಅಥವಾ ಪಾದಚಾರಿಗಳು ಅವಘಡಕ್ಕೊಳಗಾಗುವ ಈ ಹುಲ್ಲುಗಾವಲಿನ ಒಳಗೆ ಓಡಿ ಬಿದ್ದು ಬೀಳುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಈ ಇಷ್ಟು ಎತ್ತರಕ್ಕೆ ಹುಲ್ಲುಗಳು ಬೆಳೆದಿರೋದ್ರಿಂದ ದೊಡ್ಡ ಟ್ರಕ್ಗಳಲ್ಲಿ ಡ್ರೈವರ್ಗಳಿಗೂ ಕೂಡ ಚಾಲಕರಿಗೂ ಕೂಡ ರಸ್ತೆಯು ಸರಿಯಾಗಿ ಕಾಣದಂಥ ಸ್ಥಿತಿ ಕೂಡ ಇದೆ. ಒಂದು ಮಳೆಗಾಲ ಆರಂಭ ಆಗಿ ಇವತ್ತು ಐದ ಆರು ತಿಂಗಳ ಹತ್ರ ಹತ್ರ ಆಗ್ತಾ ಬಂತು. ಇಲ್ಲಿಯವರೆಗೆ ಹುಲ್ಲು ಕತ್ತರಿಸ್ಲಿಕ್ಕೆ ಆಗಲಿಲ್ಲ. ಮಳೆಗಾಲ ಮುಗಿದ ಮೇಲೆ ಕೂಡ ಕತ್ತರಿಸಲಿಲ್ಲ. ಅಂದರೆ ಈ N H A, National Highway Authority of India, ಈ ಭಾಗದ ರಸ್ತೆಯನ್ನು ಎಷ್ಟೊಂದು ಕಡೆಗಣಿಸಿದೆ ಅನ್ನುವಂಥದ್ದಕ್ಕೊಂದು ಉದಾಹರಣೆ. ಇದು ಇಡೀ ರಸ್ತೆ ಉದ್ದಕ್ಕೂ ಕೂಡ ಇದೇ ರೀತಿಯಲ್ಲಿದೆ. ರಸ್ತೆ ಮಧ್ಯೆ ಡಿವೈಡರ್ಗಳಲ್ಲಿ ಕೂಡ ಹುಲ್ಲು ಕತ್ತರಿಸಲಿಲ್ಲ ಮತ್ತು ರಸ್ತೆ ದೀಪಗಳನ್ನು ಕೂಡ ಸರಿಯಾಗಿ ಅಳವಡಿಸಲಿಲ್ಲ. ಇಲ್ಲಿ ರೈಲ್ವೆ ಈ ಮೇಲ್ಸೇತುವೆಯಲ್ಲಿ ರಸ್ತೆ ದೀಪಗಳು ಕೂಡ ಇಲ್ಲ. ಅಂತ ಕತ್ತಲೆಯ ಹೊತ್ತಿನಲ್ಲಿ, ರಾತ್ರಿ ಹೊತ್ತಿನಲ್ಲಿ ಈ ಹುಲ್ಲುಗಳಂತೂ ಅತ್ಯಂತ ಅಪಾಯಕಾರಿಯಾಗಿದೆ. ಇದು ಕೇವಲ ಮನಸ್ಸು ಮಾಡಿದರೆ ಒಂದು ಗಂಟೆಯ ಕೆಲಸ ಹುಲ್ಲು ಕತ್ತರಿಸುವಂಥದ್ದು. ಆ ಕೆಲಸಕ್ಕೆ ಮಾಡುವಂಥ ಯೋಗ್ಯತೆ ಕೂಡ ಇಲ್ಲ. ಅದನ್ನು ನಮ್ಮ ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳು, ಶಾಸಕರಾಗಿರ್ಬೋದು, ಸಂಸದರುಗಳಾಗಿರ್ಬೋದು ಅಥವಾ ಕಾರ್ಪೊರೇಟರ್ಗಳಾಗಿರ್ಬೋದು, ಯಾರೂ ಕೂಡ ಒಂದು ಶಬ್ದ ಪ್ರಶ್ನೆ ಪ್ರಶ್ನೆ ಮಾಡದೇ ಇರುವಂಥ ಒಂದು ದುಸ್ಥಿತಿ ಇವತ್ತು ನಮಗೆ ಎದುರಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.